ಅದನ್ನು ಖಂಡಿತ ಅನುಮೋದಿಸ್ತೇನೆ. ಎಲ್ಲ ಕಷ್ಟದಲ್ಲಿ ನಾವೆಲ್ಲರೂ ಬೆಳೆದವರಿನಲ್ಲಿ ಇವತ್ತು ಪ್ರಕಾಶ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ಖಂಡಿತ ಅವನ ಜೊತೆ ಮಂಜರಿ ಇರ್ಬೋದು, ನಾನಿರ್ಬೋದು. ಮಾತೆ ಮಂದರ್ತಿ ಅಮ್ಮನವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಯಕ್ಷ ನಕ್ಷತ್ರ ಟ್ರಸ್ಟ್ ಕಿರಾಡಿ ಅವರ್ಸೆ ಉಡುಪಿ ಜಿಲ್ಲೆಯ ಮೂರನೇ ವರ್ಷದ ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಪ್ರಕಾಶ್ ಅವರೇ, ಎಲ್ಲ ಹಿರಿಯ ಕಲಾವಿದರೇ ಹಾಗೂ ಯಕ್ಷಗಾನ ಅಭಿಮಾನಿಗಳೇ, ಖಂಡಿತವಾಗಿ ಮೂರನೇ ವರ್ಷದಲ್ಲಿ ಪ್ರಕಾಶ್ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಳ್ಳೆಯ ಕೆಲಸ. ಈಗಾಗಲೇ ಮಂಜರು ಕೂಡ ಹೇಳಿದರು, ಒಳ್ಳೆ ಭಾಷಣ ಮಾಡಿದರು ಮಂಜರು. ಎಲ್ಲ ಅವರ ಏನು ಒಂದು ಜೀವನ ಅನುಭವದ ಮಾತುಗಳನ್ನ ಅವ್ರು ಹೇಳಿದರು. ಖಂಡಿತ ಅದು ನಮ್ಮ ಪ್ರಸ್ತುತ ಸಮಾಜಕ್ಕೆ ಅದು ಅನ್ವಯಿಸ್ತದೆ. ಅವರ ಏನು ಹೇಳಿದರು ಅದನ್ನು ಖಂಡಿತ ಅನುಮೋದಿಸ್ತೇನೆ. ಎಲ್ಲ ಕಷ್ಟದಲ್ಲಿ ನಾವೆಲ್ಲರೂ ಬೆಳೆದವರು. ಯಕ್ಷಗಾನ ಕೂಡ ಹಾಗೇನೆ, ಕಲಾವಿದರು ಭಾಳಷ್ಟು ಕಷ್ಟದಲ್ಲಿದ್ದರು. ನಾವು ಇವನ್ ಮಂಜರು ಇರ್ಬೋದಾ, ನನ್ನ ಕಾಲದಲ್ಲಿ ನಾವೆಲ್ಲ ಇದಕ್ಕೆ ಹೋಗಿ ನೋಡ್ತಿದ್ದೆವು. ಆ ಚೌಕಿಯಲ್ಲಿ ಹೋಗಿ ನೆಕ್ಸ್ಟ್ ವೇಷ ಏನು ಬರ್ತದೆ, ಯಾವುದು ಬರ್ಬೋದು, ರಾಕ್ಷಸನ ಇನ್ನೊಬ್ಬನ, ಹೀಗೆಲ್ಲ ಒಂದು ವಿಚಾರ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಪ್ರಕಾಶ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ಖಂಡಿತ ಅವನ ಜೊತೆ ಮಂಜರಿ ಇರ್ಬೋದು, ನಾನಿರ್ಬೋದು, ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಕೂಡ ಅವ್ರ ಜೊತೆ ಇರ್ತೀವಿ. ಈ ಟ್ರಸ್ಟನ್ನು ಮುಂದೆ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಲಿ. ಯಾಕಂದ್ರೆ ಭಾಳಷ್ಟು ಬಡ ಕಲಾವಿದರು ಇರ್ತಾರೆ, ಅವರಿಗೆ ನಾವು ಖಂಡಿತ ಸಹಾಯ ಮಾಡ್ಬೇಕಾಗ್ತದೆ. ಇವತ್ತು ಪಟ್ಲ ಸತೀಶ್ ಶೆಟ್ಟರ್ ಇರ್ಬೋದು, ನನ್ನ ಟ್ರಸ್ಟ್ ಇರ್ಬೋದು, ಯಕ್ಷಗಾನ ಕಲಾರಂಗ ಇರ್ಬೋದು, ಮಂಜರಿ ಇರ್ಬೋದು, ಈ ಭಾಗದಲ್ಲಿ ಕೂಡ ಅನೇಕರು ಕಲಾವಿದರು ತಮ್ಮ ಟ್ರಸ್ಟನ್ನು ಮಾಡಿಕೊಂಡು, ಯಾಜಿ ಅವರು ಇರ್ಬೋದು, ಪ್ರಕಾಶ್ ಇರ್ಬೋದು, ಎಲ್ಲರೂ ಯಕ್ಷಗಾನ ಕಲಾವಿದರು ಈಗ ಸ್ವಲ್ಪ ಅಡ್ಡಿಲ್ಲ ಅಂತ ಅನಿಸ್ತದೆ. ಎಲ್ಲರೂ ಸ್ವಲ್ಪ ಸ್ವಲ್ಪ ಕೊಡ್ತಾರೆ, 5-10 ಸಾವಿರ ಎಲ್ಲರೂ ಕೊಡ್ತಾರೆ. ನಮ್ಗೆ ಯಾವುದೇ ಒಂದು ಕೊರತೆ ಇಲ್ಲ. ಖಂಡಿತ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಪ್ರಕಾಶನ ಕೆಲಸ ಖಂಡಿತ ಒಳ್ಳೆಯ ಕೆಲಸ, ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.